ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಮ್ಮ ವಿಡಿಯೋ ನೋಡದೆ ನಿಮಗೆ ತುಂಬ ಬೇಜಾರಾಗಿದೆ ಅಂತ ಗೊತ್ತು. ನಮಗೂ ಅಷ್ಟೇ ತುಂಬ ಬೇಜಾರಾಗಿದೆ. ಯಾಕೆಂದರೆ ವಿಡಿಯೋ ಮಾಡಿ ಹಾಕಕ್ಕಾಗ್ತಿಲ್ವಲ್ಲಪ್ಪ, ಇಷ್ಟೊಂದು ಅಭಿಮಾನಿಗಳು ನಮಗೂ ನಮ್ಮ ವಿಡಿಯೋಗೋಸ್ಕರ ಕಾಯ್ತಾ ಇರ್ತಾರೆ ಅಂತೇಳಿ ನಮಗೂ ಬೇಜಾರಾಗ್ತಿದೆ. ಆದರೆ ಏನು ಮಾಡೋದು, ಅದು ವಿಡಿಯೋ ಮಾಡೋದು ನಮ್ಮ ಕೈಯಾಗಿಲ್ಲ, ಪ್ರಾಬ್ಲಮ್ ಆಗಿಬಿಟ್ಟಿದೆ ಅದು ಸಾಫ್ಟ್ವೇರು. ಆದ್ದರಿಂದ ವಿಡಿಯೋ ಹಾಕೋಕ್ಕೆ ಆಗಿಲ್ಲ ಈ 3 ದಿವಸದಿಂದನ. ಆದರೂ ಇವತ್ತೊಂದು ಕಷ್ಟಪಟ್ಟು ಬೇರೆ ಥರದಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀವಿ. ಅದರಲ್ಲಿ ಸ್ವಲ್ಪ ವಾಯ್ಸ್ ಎಲ್ಲ ಚೇಂಜಸ್ ಇರುತ್ತೆ, ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೋಬೇಡಿ. ಒಂದು ಸ್ವಲ್ಪ ಪ್ರಾಬ್ಲಮ್ಮು ಸಾಲ್ವ್ ಆಗೋ ತನಕ ಒಂದೊಂದು ವಿಡಿಯೋ ಇಲ್ಲ ಎರಡು ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಮಾಡ್ತೀವಿ. ಆದಷ್ಟು ಪ್ರಯತ್ನ ಮಾಡಿ ಹಾಕೋಕ್ಕೆ ನೋಡ್ತೀವಿ. ಆದರೆ ಹಾಕ್ತೀವಿ, ಆಗಲಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಯಾರೂ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಬಕ್ ಹೋಗಬೇಡಿ ಅಂತೇಳಿ ಕೇಳ್ಕೊತಾ ಇದ್ದೀವಿ. ನಮ್ಮ ಈ ಚಾನಲ್ನ ಶುರು ಮಾಡಿ ಹೆಚ್ಚು ಕಮ್ಮಿ 3 ವರ್ಷ ಆಗ್ತಾ ಬಂತು. ಈ 3 ವರ್ಷದಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿದ್ದಾವೆ, ಆದರೆ ತಕ್ಷಣಕ್ಕೆ ಬಗೆಹರಿಸೋಂಥ ಪ್ರಾಬ್ಲಮ್ ಆಗಿದ್ವು ಅವು. ಆದರೆ ಈಗ ಬಂದಿರೋಂಥ ಪ್ರಾಬ್ಲಮ್ಮು ತುಂಬ ದೊಡ್ಡ ಪ್ರಾಬ್ಲಮ್ಮು. ಅದು ಏನಾಗಿದೆ ಅಂತಲೂ ನಮಗೂ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಏನು ಮಾಡೋದು ಅಂತಲೂ ಗೊತ್ತೇ ಆಗ್ತಾ ಇಲ್ಲ. ನೀವೆಲ್ಲರೂ ಏನು ತಿಳ್ಕೊಂಡಿದ್ದೀರೋ ಏನೋ ಗೊತ್ತಿಲ್ಲ, ನಮಗಂತೂ ತುಂಬ ಬೇಜಾರಾಗಿದೆ. ನೀವು ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಗೊತ್ತು. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಯಾಕೆ ವಿಡಿಯೋ ಆಗ್ತಾ ಇಲ್ಲ, ಯಾಕೆ ವಿಡಿಯೋ ಆಗ್ತಾ ಇಲ್ಲ ಅಂತನ. ಕಮ್ಯುನಿಟಿ ಪೋಸ್ಟಲ್ಲೂ ಹಾಕಿದ್ವಿ, ಯಾಕೆ ಆಗ್ತಾ ಇಲ್ಲ, ಏನು ಕಾರಣ ಅಂತನ. ಆದರೂ ಕೆಲವರು ಕಮ್ಯುನಿಟಿ ಪೋಸ್ಟು ನೋಡದೇ ಇರೋರು ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ, ಯಾಕೆ ವಿಡಿಯೋ ಆಗ್ತಾ ಇಲ್ಲ, 3 ದಿವಸ ಆಯಿತು ಹಾಕಿ ಹಾಕಿ ಅಂತನ. ಆದ್ದರಿಂದ ಒಂದು ಈ ಥರ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ನಿಮ್ಮೆಲ್ರಿಗೂ ಇನ್ಫಾರ್ಮೇಷನ್ ಕೊಡಬೇಕು ಅಂತನ. ದಯವಿಟ್ಟು ವಿಡಿಯೋ ಹಾಕೋವರೆಗೂ ತಾಳ್ಮೆಯಿಂದ ಸಹಕರಿಸಬೇಕು ಅಂತೇಳಿ ನನ್ನೆಲ್ಲ ಅಭಿಮಾನಿಗಳ ಹತ್ರ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.